ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ನಾರಾಯಣನು ಬ್ರಹ್ಮನನ್ನು ಸೃಷ್ಟಿಸಿದುದು, ಮಧುಕೈಟಭರನ್ನು ಕೊಂದು ವೇದವನ್ನು ಉದ್ಧರಿಸಿದುದು ಎಂಬ ಇನ್ನು 357ನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಶೌನಕನು ಸೂತನನ್ನು ಕುರಿತು, ಮಹಾತ್ಮ, ಧರ್ಮನ ಗ್ರಹದಲ್ಲಿ ಭಗವಂತನು ನರನಾರಾಯಣ ಸ್ವರೂಪದಿಂದ ಅವತರಿಸಿದುದು, ಮಹಾವರಾಹದಿಂದ ನಡೆದ ಪಿಂಡೋತ್ಪತ್ತಿ, ಪ್ರವೃತ್ತಿ ನಿವೃತ್ತಿ ಧರ್ಮಗಳು, ಈಶಾನ್ಯ ಸಮುದ್ರದಲ್ಲಿ ಹವ್ಯ ಕವ್ಯಗಳನ್ನು ಭುಜಿಸತಕ್ಕ ವಿಷ್ಣುವಿನ ಮಹಿಮೆ, ಇವನ್ನೆಲ್ಲ ನಾವು ನಿನ್ನಿಂದ ಕೇಳಿದೆವು. ಆ ಭಗವಂತನ ಹಯಗ್ರೀವ ರೂಪವನ್ನು ಬ್ರಹ್ಮನು ನೋಡಿದುದಾಗಿ ಹೇಳಿದೆಯಲ್ಲವೇ? ಈ ಅಪೂರ್ವ ರೂಪವನ್ನು ಭಗವಂತನು ಏತಕ್ಕಾಗಿ ಕಲ್ಪಿಸಿಕೊಂಡನು? ಆ ಹಯಗ್ರೀವನನ್ನು ಕಂಡಾಗ ಬ್ರಹ್ಮನು ಮಾಡಿದುದೇನು? ಆ ಚರಿತ್ರವನ್ನು ನಮಗೆ ಹೇಳಬೇಕು ಎನ್ನಲು ಸೂತನು ಹೇಳುತ್ತಾನೆ, ಶೌನಕ, ಹಿಂದೆ ಈ ವಿಷಯವಾಗಿಯೇ ಜನಮೇಜಯನು ಹರಿಮೇಧಸ್ಸೆಂಬ ಆ ಹಯಗ್ರೀವ ಮೂರ್ತಿಯ ಕಥೆಯನ್ನು ಕೇಳಿದಾಗ ವ್ಯಾಸಾಜ್ಞೆಯಿಂದ ವೈಶಂಪಾಯನನು ಹೀಗೆಂದು ವಿವರಿಸಿದನು. ರಾಜೇಂದ್ರ, ಈ ಲೋಕದಲ್ಲಿ ದೇಹ ಸಂಬಂಧವುಳ್ಳವೆಲ್ಲವೂ ಈಶ್ವರನ ಇಚ್ಛೆಯಿಂದ ಉಂಟಾದವು. ಅವು ಪಂಚಭೂತಮಯಗಳು. ಈಶ್ವರನಾದರೂ ತನಗೆ ತಾನೇ ಸ್ವತಂತ್ರನು, ಲೋಕಕರ್ತನು, ಪ್ರಾಣಿಗಳಿಗೆಲ್ಲ ಅಂತರಾತ್ಮನು, ವಿರಾಟ್ ಪುರುಷನು, ಸಗುಣನು ನಿರ್ಗುಣನೂ ಆಗಿರುವನು. ರಾಜೇಂದ್ರ, ಇದಕ್ಕೆ ಮೊದಲು ಭೂತ ಪ್ರಳಯವನ್ನು ತಿಳಿಸುವೆನು ಕೇಳು. ಪೂರ್ವದಲ್ಲಿ ಏಕಾರ್ಣವವಾಗಿದ್ದ ಸಮುದ್ರ ಜಲದಲ್ಲಿ ಭೂಮಿಯು ಲಯಿಸಿತು. ಆ ಜಲವು ತೇಜಸ್ಸಿನಲ್ಲಿಯೂ ತೇಜಸ್ಸು ವಾಯುವಿನಲ್ಲಿಯೂ ಲಯಿಸಿದವು. ವಾಯುವು ಆಕಾಶದಲ್ಲಿ ಸೇರಿತು. ಆಕಾಶವು ಮನಸ್ಸಿನಲ್ಲಿಯೂ, ಮನಸ್ಸು ಮಹತ್ತತ್ವದಲ್ಲಿಯೂ, ಮಹತ್ತು ಪ್ರಕೃತಿಯಲ್ಲಿಯೂ, ಪ್ರಕೃತಿಯು ಪುರುಷನಲ್ಲಿಯೂ ಲಯಿಸಿದವು. ಆ ಪುರುಷನು ಹೀಗೆ ಎಲ್ಲಕ್ಕೂ ಆಧಾರನಾಗಿದ್ದಾಗ ಎಲ್ಲವೂ ತಮಸ್ಸಾಗಿ ಯಾವುದೂ ತಿಳಿಯುತ್ತಿರಲಿಲ್ಲ. ಆ ತಮಸ್ಸಿನಿಂದ ಸರ್ವಕಾರಣವಾದ ಬ್ರಹ್ಮವು ಹುಟ್ಟಿತು. ಆ ತಮಸ್ಸೇ ಎಲ್ಲಕ್ಕೂ ಮೂಲವೆನಿಸಿ ಅಮೃತಾತ್ಮಕವೆನಿಸಿದ್ದಿತು. ಆ ತಮಸ್ಸಿನಿಂದ ಬ್ರಹ್ಮವು ಸ್ವಶಕ್ತಿಯಿಂದಲೇ ವೃದ್ಧಿ ಹೊಂದಿ ವಿಶ್ವರೂಪಿಯಾದ ಪುರುಷಾಕಾರವನ್ನು ತಾಳಿದಾಗ ಅನಿರುದ್ಧನಾದನು. ಅದು ಲಿಂಗರಹಿತವಾಗಿ ಪ್ರಧಾನವೆಂದು ಕರೆಯಲ್ಪಡುವುದು. ಅದನ್ನು ಅವ್ಯಕ್ತವೆಂದು ತ್ರಿಗುಣಾತ್ಮಕವೆಂದು ತಿಳಿ. ವಿದ್ಯೆಯೊಡಗೂಡಿದ್ದ ಆ ದೇವನನ್ನು ವಿಶ್ವಕ್ಸೇನನೆನ್ನುವರು. ಅವನೇ ಭೂತಗಳಿಗೆಲ್ಲ ಆದಿಕರ್ತನು. ಆತನೇ ಅಪ್ರಮೇಯನೆನಿಸಿದ ಹರಿ. ಅವನು ಯೋಗ ನಿದ್ರೆಯಿಂದ ಜಲದಲ್ಲಿ ಶಯನಿಸಿಕೊಂಡು ಹಲವು ಗುಣಗಳುಳ್ಳ ಮತ್ತು ಹಲವು ಬಗೆಯಾದ ಜಗತ್ಸೃಷ್ಟಿಗಾಗಿ ಚಿಂತಿಸಿದನು. ಇದಕ್ಕಾಗಿ ಅವನು ಮಹತ್ತೆನಿಸಿದ ಆತ್ಮಗುಣವನ್ನು ನೆನೆಸಿಕೊಂಡನು. ಅದರಿಂದ ಅಹಂಕಾರವು ಹುಟ್ಟಿತು. ಆ ಅನಿರುದ್ಧನ ಅಹಂಕಾರ ರೂಪವಾಗಿ ನಾಲ್ಕು ಮುಖವುಳ್ಳ ಬ್ರಹ್ಮನು ಜನಿಸಿದನು. ಹಿರಣ್ಯಗರ್ಭನೆನಿಸಿದ ಆ ಬ್ರಹ್ಮನು ಲೋಕಗಳಿಗೆ ಪಿತಾಮಹನಾದನು. ಅನಿರುದ್ಧನ ನಾಭಿ ಕಮಲದಿಂದ ಹುಟ್ಟಿದ ಆ ಬ್ರಹ್ಮನು ಆ ಕಮಲದಲ್ಲಿ ಕುಳಿತಿದ್ದ ಹಾಗೆಯೇ ಸುತ್ತಲೂ ಜಲವೊಂದೇ ಆವರಿಸಿರುವುದನ್ನು ಕಂಡು ಸತ್ವಗುಣಗಳನ್ನು ಹಿಡಿದು ಜಗತ್ತನ್ನು ಸೃಷ್ಟಿಸತೊಡಗಿದನು. ಈ ಮೊದಲೇ ನಾರಾಯಣನು ಆ ತಾವರೆ ಹೂವಿನ ಒಂದು ದಳದಲ್ಲಿ ಎರಡು ಬಿಂದುಗಳನ್ನು ಉಂಟು ಮಾಡಿದ್ದನು. ಅವುಗಳಲ್ಲಿ ಒಂದು ಅತಿ ಮನೋಹರವಾಗಿ ಮಧುಬಿಂದುವಿನಂತೆ ಎದ್ದಿತು. ಆ ಬಿಂದುವಿನಿಂದ ನಾರಾಯಣನ ಆಜ್ಞೆಯ ಮೇಲೆ ತಮೋಗುಣವುಳ್ಳ ಮಧುವೆಂಬ ದೈತ್ಯನು ಹುಟ್ಟಿದನು. ಮತ್ತೊಂದು ಬಿಂದುವು ಕಠಿಣವಾಗಿದ್ದಿತು. ಅದರಿಂದ ರಜೋಗುಣವುಳ್ಳ ಕೈಟಭನೆಂಬ ದೈತ್ಯನು ಹುಟ್ಟಿದನು. ಆ ದೈತ್ಯರಿಬ್ಬರು ಹುಟ್ಟಿದೊಡನೆ ಗದಾಪಾಣಿಗಳಾಗಿ ಕಮಲದ ನಾಳಗಳೊಳಗೆ ಪ್ರವೇಶಿಸಲು ತೊಡಗಿದರು. ಅವರಿಬ್ಬರೂ ಹಾಗೆ ಹೊರಟಾಗ ಅಲ್ಲಿ ಬ್ರಹ್ಮನಿಂದ ನಾಲ್ಕು ವೇದಗಳು ಹೊರಬೀಳುವುದನ್ನು ಕಂಡರು. ಅಂದವಾದ ವಿಗ್ರಹವುಳ್ಳ ಆ ವೇದಗಳನ್ನು ನೋಡಿ ಆ ದೈತ್ಯರು ಬ್ರಹ್ಮನ ಕಣ್ಣಿದಿರಾಗಿಯೇ ಆ ವೇದ ಪುರುಷರನ್ನು ಮೇಲೆ ಬಿದ್ದು ಹಿಡಿದುಕೊಂಡು ಈಶಾನ್ಯ ದಿಕ್ಕಿನ ಸಮುದ್ರ ಮಾರ್ಗವಾಗಿ ಪಾತಾಳ ಲೋಕಕ್ಕೆ ಪ್ರವೇಶಿಸಿದರು. ಇದನ್ನು ಕಂಡು ಬ್ರಹ್ಮನು ಚಿಂತಾಕುಲನಾಗಿ ಶ್ರೀಮನ್ನಾರಾಯಣನನ್ನು ಕುರಿತು, ದೇವ, ವೇದಗಳೇ ನನಗೆ ಕಣ್ಣುಗಳು, ವೇದಗಳೇ ನನಗೆ ಮುಖ್ಯ ಬಲವು, ವೇದಗಳೇ ನನಗೆ ಉತ್ತಮ ತೇಜಸ್ಸು, ಅವೇ ನನಗೆ ಉತ್ತಮ ಮಂತ್ರವು. ಆ ವೇದಗಳನ್ನು ದಾನವರಿಬ್ಬರು ಬಲಾತ್ಕಾರದಿಂದ ಅಪಹರಿಸಿಕೊಂಡು ಹೋದರು. ಇದರಿಂದ ಲೋಕವೇ ನನ್ನ ಭಾಗಕ್ಕೆ ಕತ್ತಲೆಯಾಗಿದೆ. ವೇದವಿಲ್ಲದೆ ನಾನು ಹೇಗೆ ಸೃಷ್ಟಿಯನ್ನು ಮಾಡಲಿ? ಈ ಸಂಕಟಕ್ಕೊಳಗಾದ ನನ್ನನ್ನು ಈಗ ಉದ್ಧರಿಸುವವರಾರು? ನಷ್ಟವಾದ ವೇದವನ್ನು ತರಬಲ್ಲವರಾರು ಎಂದು ತಾನೊಬ್ಬನೇ ಮೊರೆಯಿಡುತ್ತಾ ಬದ್ಧಾಂಜಲಿಯಾಗಿ ನಿಂತು, ಓಂ ಓಂ ಬ್ರಹ್ಮ ಹೃದಯ, ನನಗೂ ಮೊದಲನೆಯವನಾದ ನಿನಗೆ ನಮಸ್ಕಾರವು. ಸರ್ವಾದಿಯು ಸರ್ವಶ್ರೇಷ್ಠನು ಸಾಂಖ್ಯನಿಧಿಯೂ ಆದ ನಿನಗೆ ನಮಸ್ಕಾರವು. ಪ್ರಭು, ನೀನೇ ವ್ಯಕ್ತ ಅವ್ಯಕ್ತಗಳನ್ನು ಉಂಟು ಮಾಡುವವನು, ಅಚಿಂತ್ಯನು, ಯಾವಾಗಲೂ ಕ್ಷೇಮಕರವಾದ ಮಾರ್ಗವನ್ನೇ ನಿರ್ಣಯಿಸತಕ್ಕವನು, ವಿಶ್ವಭುಜನು, ಸರ್ವಾಂತರಾತ್ಮನು, ಅಯೋನಿಜನು, ಲೋಕಧಾಮನು, ಸ್ವಯಂಭುವಾದ ನಿನ್ನ ಪ್ರಸಾದದಿಂದ ನಾನು ಹುಟ್ಟಿದವನು. ನನಗೆ ನಿನ್ನಿಂದ ಮೊಟ್ಟ ಮೊದಲು ಬ್ರಾಹ್ಮಣ ಪೂಜಿತವಾದ ಮಾನಸ ಜನ್ಮ ಉಂಟಾಯಿತು. ಆಮೇಲೆ ನನಗೆ ನಿನ್ನ ನೇತ್ರಗಳಿಂದ ಚಾಕ್ಷುಷವೆಂಬ ಎರಡನೆಯ ಜನ್ಮ ಉಂಟಾಯಿತು. ನನ್ನ ಮೂರನೆಯ ಜನ್ಮವು ನಿನ್ನ ವಾಕ್ಯನಿಂದ ಉಂಟಾಯಿತು. ಕಿವಿಯಿಂದ ನಾಲ್ಕನೇ ಜನ್ಮ ಉಂಟಾಯಿತು. ನಾಸತ್ಯವೆಂಬ ನನ್ನ ಐದನೆಯ ಜನ್ಮವು ನಿನ್ನ ಮೂಗಿನಿಂದಾಯಿತು. ನನ್ನ ಆರನೆಯ ಜನ್ಮವು ಅಂಡಜವು. ತಾವರೆ ಹೂವಿನಿಂದ ಹುಟ್ಟಿದ ಈಗಿನ ನನ್ನ ಏಳನೆಯ ಜನ್ಮವು ಪದ್ಮಜವು. ಹೀಗೆ ಒಂದೊಂದು ಸೃಷ್ಟಿಯಲ್ಲಿಯೂ ನಾನು ನಿನ್ನ ಪುತ್ರನಾಗಿ ಜನಿಸುವವನೇ.
ನಿನ್ನ ಪ್ರಥಮ ಪುತ್ರನಾದ ನನ್ನ ಜನ್ಮವು ಸತ್ವಗುಣ ಕಲ್ಪಿತವು. ವೇದಗಳೇ ನನಗೆ ಕಣ್ಣುಗಳು, ಅವಿಲ್ಲದೆ ಈಗ ನಾನು ಕುರುಡನಂತಾದೆನು. ದೇವ, ಪ್ರಸನ್ನನಾಗು, ನನಗೆ ನನ್ನ ಕಣ್ಣುಗಳನ್ನು ಕೊಡು. ನೀನು ನನ್ನ ಪ್ರಭು, ನಾನು ನಿನ್ನ ಪ್ರಿಯ ಪುತ್ರನು ಎಂದನು. ಆಗ ವಿಶ್ವಮುಖನಾದ ಭಗವಂತನು ನಿದ್ರೆಯಿಂದೆದ್ದು ವೇದೋದ್ಧರಣಕ್ಕಾಗಿ ಸಂಕಲ್ಪಿಸಿ ತನ್ನ ಯೋಗ ಮಹಿಮೆಯಿಂದ ಎರಡನೆಯ ರೂಪವೊಂದನ್ನು ತಾಳಿದನು. ಆ ಶರೀರವು ಅಂದವಾದ ಮೂಗುಳ್ಳ ಕುದುರೆಯ ಮುಖವುಳ್ಳದ್ದಾಗಿ ಚಂದ್ರ ಪ್ರಭೆಯಿಂದ ಬೆಳಗುತ್ತಿದ್ದಿತು. ಆ ಅಶ್ವ ಶಿರಸ್ಸೆ ವೇದಗಳಿಗೆ ನಿವಾಸ ಸ್ಥಾನವಾಯಿತು. ನಕ್ಷತ್ರ ತಾರೆಗಳೊಡಗೂಡಿದ ಆಕಾಶವು ಅವನ ಶಿರಸ್ಸಾಯಿತು. ಅವನ ಕೇಶಗಳು ಉದ್ದವಾಗಿ ಸೂರ್ಯಕಿರಣದಂತೆ ಪ್ರಕಾಶಿಸುತ್ತಿದ್ದವು. ಆಕಾಶವು ಪಾತಾಳವು ಅವನ ಎರಡು ಕಿವಿಗಳು, ಭೂಮಿಯೇ ಅವನ ಹಣೆ, ಗಂಗಾ ಸರಸ್ವತಿ ನದಿಗಳೆರಡು ಅವನ ಹುಬ್ಬುಗಳು, ಚಂದ್ರ ಸೂರ್ಯರು ಎರಡು ನೇತ್ರಗಳು, ಎರಡು ಸಮುದ್ರಗಳು ಎರಡು ಕಣ್ಣಿನ ಪಾಪೆಗಳು, ಸಂಧ್ಯೆಯೇ ಅವನ ಮೂಗು, ಓಂಕಾರವೇ ಅವನ ಸಂಸ್ಕಾರವು, ಮಿಂಚೆ ಅವನ ನಾಲಗೆ, ಸೋಮಪಾಯಿಗಳಾದ ಪಿತೃಗಳು ಅವನ ದಂತಗಳು, ಭೂಲೋಕ ಬ್ರಹ್ಮಲೋಕಗಳು ಅವನ ತುಟಿಗಳು, ಕಾಳರಾತ್ರಿಯು ಅವನ ಕುತ್ತಿಗೆ. ಹೀಗೆ ಅನೇಕ ಮೂರ್ತಿಮಯವಾದ ಹಯಗ್ರೀವ ರೂಪವನ್ನು ತಾಳಿದೊಡನೆ ಅವನು ಅದೃಶ್ಯನಾಗಿ ಪಾತಾಳದಲ್ಲಿ ಪ್ರವೇಶಿಸಿದನು. ಅಲ್ಲಿ ಉತ್ತಮ ಯೋಗವನ್ನು ಹಿಡಿದು ಶಿಕ್ಷೆಯಲ್ಲಿ ಏರ್ಪಟ್ಟ ಸ್ವರಗಳನ್ನು ಗ್ರಹಿಸಿ ಸಾಮಾವಯವವಾದ ಉದ್ಗೀತ ಸ್ವರವನ್ನು ಹುಟ್ಟಿಸಿದನು. ಆ ಸ್ವರವು ಎಲ್ಲ ಕಡೆಗಳಲ್ಲಿ ಪ್ರತಿಧ್ವನಿಸುತ್ತಾ ಜಲದಲ್ಲಿ ಪ್ರವೇಶಿಸಿತು. ಆಗ ಆ ರಾಕ್ಷಸರು ತಾವು ಕದ್ದೊಯ್ದ ವೇದಗಳನ್ನು ಸಂಕೇತದಿಂದ ಕಟ್ಟಿ ಪಾತಾಳದಲ್ಲಿಟ್ಟು ಆ ಶಬ್ದವು ಹುಟ್ಟಿದ ಕಡೆಗೆ ಇದಿರಾಗಿ ಓಡಿದರು. ಈ ಸಮಯದಲ್ಲಿ ಹಯಗ್ರೀವ ರೂಪಿಯಾದ ಭಗವಂತನು ಪಾತಾಳಕ್ಕೆ ಪ್ರವೇಶಿಸಿ ಅಲ್ಲಿದ್ದ ವೇದಗಳನ್ನು ತಂದು ಬ್ರಹ್ಮನಿಗೆ ಕೊಟ್ಟು ವೇದಗಳನ್ನು ನೆಲೆಗೊಳಿಸಿದ ಮೇಲೆ ಮೊದಲಿನಂತೆ ಈಶಾನ್ಯ ಸಮುದ್ರದಲ್ಲಿದ್ದನು. ಇದರಿಂದ ಹಯಗ್ರೀವನು ವೇದಗಳಿಗೆ ನಿವಾಸ ನಡೆಸಿದನು. ಆಮೇಲೆ ಮಧುಕೈಟಭರೆಂಬ ಅರಸರಿಬ್ಬರು ಅಲ್ಲಲ್ಲಿ ಹುಡುಕಿ ಯಾರನ್ನೂ ಕಾಣದೆ ಕೊನೆಗೆ ತಾವು ವೇದಗಳನ್ನು ಭದ್ರಪಡಿಸಿಟ್ಟ ಸ್ಥಳಕ್ಕೆ ಬಂದು ನೋಡಿದರು. ಅಲ್ಲಿ ವೇದಗಳಿಲ್ಲದೆ ಶೂನ್ಯ ಸ್ಥಳವಾಗಿದ್ದಿತು. ಒಡನೆ ಅವರು ಪಾತಾಳದಿಂದ ಮೇಲಕ್ಕೆ ಬಂದು ಹುಡುಕುವಾಗ ಅಲ್ಲಿ ಸೃಷ್ಟಿಕರ್ತನು ಚಂದ್ರನಂತೆ ಶುದ್ಧವರ್ಣನೂ ಆದ ಅನಿರುದ್ಧ ಮೂರ್ತಿಯು ಯೋಗ ನಿದ್ರೆಯಲ್ಲಿ ಇರುವುದನ್ನು ಕಂಡರು. ಅವನ ದೇಹವು ಜಲದ ಮೇಲೆ ಸರ್ಪಶಯನದಲ್ಲಿ ವಿಸ್ತಾರವಾದ ಪ್ರದೇಶವನ್ನು ಆವರಿಸಿ ನಿಷ್ಕಲ್ಮಶವೂ ಸತ್ವಮಯವೂ ಆದ ಪ್ರಭೆಯಿಂದ ಬೆಳಗುತ್ತಿದ್ದಿತು. ನಿದ್ರಿಸುತ್ತಿರುವ ಆ ಮಹಾಪುರುಷನನ್ನು ಕಂಡೊಡನೆ ರಜಸ್ತಮೋ ಗುಣವುಳ್ಳ ಆ ರಾಕ್ಷಸರಿಬ್ಬರು ಅಟ್ಟಹಾಸದಿಂದ ಕೂಗುತ್ತಾ, ಈ ಬಿಳಿಯ ವ್ಯಕ್ತಿ ಯಾವುದು? ನಿದ್ರೆ ಮಾಡುತ್ತಿರುವ ಈತನೇ ನಮ್ಮ ವೇದವನ್ನು ಎತ್ತಿಕೊಂಡು ಬಂದಿರಬೇಕು. ಇವನು ಹಾವಿನ ಮೇಲೆ ಮಲಗಿರುವುದೇಕೆ ಎಂದು ಮಾತನಾಡಿಕೊಳ್ಳುತ್ತಾ ಆ ಶ್ರೀಹರಿಯನ್ನು ಎಚ್ಚರಗೊಳಿಸಿದರು. ಒಡನೆ ಅನಿರುದ್ಧನು ಎಚ್ಚರಗೊಂಡು ಆ ರಾಕ್ಷಸರಿಗಿದ್ದ ಯುದ್ಧಾತುರವನ್ನು ತಿಳಿದು ತಾನು ಯುದ್ಧಕ್ಕೆ ನಿಶ್ಚಯಿಸಿಕೊಂಡನು. ಯುದ್ಧವು ನಡೆಯಿತು. ಬ್ರಹ್ಮನಿಗೆ ವೇದ ಮರ್ಯಾದೆಯನ್ನು ಕಲ್ಪಿಸುವುದಕ್ಕಾಗಿ ವಿಷ್ಣುವು ಮಧುಕೈಟಭರನ್ನು ವಧಿಸಿದನು.
ಬ್ರಹ್ಮನ ಶೋಕವು ಅದರಿಂದ ನೀಗಿತು. ಆಮೇಲೆ ಬ್ರಹ್ಮನು ವೇದಗಳಿಂದ ಸಹಕರಿಸಲ್ಪಟ್ಟವನಾಗಿ ಸ್ಥಾವರ ಜಂಗಮ ಲೋಕಗಳನ್ನೆಲ್ಲ ಸೃಷ್ಟಿಸಿದನು. ಶ್ರೀಹರಿಯು ಆ ಬ್ರಹ್ಮನಿಗೆ ಸೃಷ್ಟಿಯೋಗ್ಯವಾದ ಬುದ್ಧಿಯನ್ನು ಕೊಟ್ಟ ಮೇಲೆ ಅದೃಶ್ಯನಾದನು. ಹೀಗೆ ವಿಷ್ಣುವು ಹಯಗ್ರೀವ ರೂಪದಿಂದ ವೇದಗಳನ್ನು ತಂದು ಅಸುರರನ್ನು ವಧಿಸಿದ ಮೇಲೆ ತಿರುಗಿ ಪ್ರವೃತ್ತಿ ಧರ್ಮಕ್ಕಾಗಿ ಅನಿರುದ್ಧ ಶರೀರವನ್ನು ಧರಿಸಿದನು. ಹೀಗೆ ಶ್ರೀಹರಿಯು ಹಯಗ್ರೀವನಾದ ಕಥೆಯು ಪುರಾಣ ಪ್ರಸಿದ್ಧವಾಗಿರುವುದು. ಈ ಚರಿತ್ರವನ್ನು ಕೇಳತಕ್ಕ ಬ್ರಾಹ್ಮಣನ ವೇದಾಧ್ಯಯನವು ಎಂದಿಗೂ ನಷ್ಟವಾಗದು. ಪಾಂಚಾಲ ರಾಜನು ಉಗ್ರ ತಪಸ್ಸಿನಿಂದ ಹಯಗ್ರೀವನನ್ನು ಆರಾಧಿಸಿ ಆ ದೇವನಿಂದ ಉಪದೇಶವನ್ನು ಪಡೆದು ವೇದ ಕ್ರಮವನ್ನರಿತನು. ಓ ರಾಜ, ಈ ಹಯಗ್ರೀವ ಚರಿತ್ರವು ವೇದ ಸಮ್ಮತವಾದ ಪುರಾಣ ಕಥೆ. ಭಗವಂತನು ಲೋಕಕ್ಷೇಮಕ್ಕಾಗಿ ತನಗೆ ತಾನೇ ಬೇರೆ ಬೇರೆ ವಿಧವಾದ ಶರೀರವನ್ನು ಕೈಗೊಳ್ಳುವನು. ಎಲ್ಲ ವೇದಗಳಿಗೂ ತಪಸ್ಸಿಗೂ ಅವನೇ ಆಧಾರನು. ಯೋಗ ಸಾಂಖ್ಯಗಳು ಅವನೇ, ಹವಿಸ್ಸು ಬ್ರಹ್ಮವು ಅವನೇ, ಫಲಪ್ರದನು ಅವನೇ, ವೇದಗಳ ತಾತ್ಪರ್ಯವು ಆ ನಾರಾಯಣನೇ. ಯಜ್ಞಗಳೆಲ್ಲ ನಾರಾಯಣ ಸ್ವರೂಪಗಳು. ತಮಸ್ಸು, ಮೋಕ್ಷ, ಸತ್ಯ, ಋತ, ಪುನರಾವೃತ್ತಿಯಿಲ್ಲದ ನಿವೃತ್ತಿ ಧರ್ಮಗಳು, ಪ್ರವೃತ್ತಿ ಧರ್ಮಗಳು ಎಲ್ಲವೂ ನಾರಾಯಣ ಪರಗಳೇ. ಪೃಥಿವಿ, ಆಪು, ತೇಜಸ್ಸು, ವಾಯು, ಆಕಾಶವೆಂಬ ಪಂಚಭೂತಗಳು, ಅವುಗಳ ಗುಣಗಳೆನಿಸಿದ ಗಂಧ, ರಸ, ರೂಪ, ಸ್ಪರ್ಶ, ಶಬ್ದಗಳೆಲ್ಲ ನಾರಾಯಣಾತ್ಮಕಗಳೇ. ಅವ್ಯಕ್ತದ ಗುಣವಾದ ಮಹತ್ತು, ಗ್ರಹಗತಿಯಿಂದ ಎಣಿಸಲ್ಪಡುವ ಕಾಲವು ನಾರಾಯಣ ಪರಗಳೇ. ಕೀರ್ತಿ, ಶ್ರೀ, ಲಕ್ಷ್ಮಿ ಎಲ್ಲವೂ ನಾರಾಯಣ ಪರಗಳೇ. ಇವೆಲ್ಲಕ್ಕೂ ಆ ಪರಮ ಪುರುಷನೇ ಕಾರಣನು. ಅವನೇ ಪ್ರಕೃತಿ ರೂಪದಿಂದ ಕಾರಣನೆನಿಸುವನು. ಅವನೇ ಎಲ್ಲಕ್ಕೂ ಅಧಿಷ್ಠಾನವು, ಕರ್ತೃವು, ಕರಣವೂ ಆಗಿರುವನು. ಪೂರ್ವ ವಾಸನಾ ರೂಪವಾದ ಸ್ವಭಾವವು, ಕರ್ಮಗಳು, ಅದೃಷ್ಟವು ಯಾವುದಕ್ಕೆ ಕಾರಣಗಳು ಅದಕ್ಕೂ ಆ ಪುರುಷನೇ ಮೂಲ ಕಾರಣವು. ಸಮಸ್ತ ಚೇಷ್ಟೆಗಳು ಅವನೇ. ಐದನೆಯದಾದ ದೈವವು ಅವನೇ. ತತ್ವವನ್ನು ತಿಳಿಯಲಪೇಕ್ಷಿಸುವವರು ಮೇಲೆ ಹೇಳಿದ ಐದು ಕಾರಣಗಳು ಆ ಹರಿಯೇ ಎನ್ನುವರು. ಎಲ್ಲಕ್ಕೂ ಅವನೇ ಗಮ್ಯ ಸ್ಥಾನವೆಂದು ಹೇಳುವರು. ಆ ನಾರಾಯಣನೊಬ್ಬನೇ ತತ್ವವು. ಬ್ರಹ್ಮಾದಿಗಳು, ಆ ಲೋಕವಾಸಿಗಳು, ಋಷಿಗಳು, ಸಾಂಖ್ಯರು, ಯೋಗಿಗಳು, ಆತ್ಮಜ್ಞರಾದ ಇತರರು ಮನಸ್ಸಿನಲ್ಲಿ ನೆನೆಸಿದುದನ್ನೆಲ್ಲ ಅವನು ತಿಳಿಯಬಲ್ಲನು. ಅವನ ಸಂಕಲ್ಪವನ್ನು ಮಾತ್ರ ಯಾರೂ ತಿಳಿಯಲಾರರು. ದೈವ ಪೈತೃಕ ಕರ್ಮನಿಷ್ಠರು, ದಾನಶೀಲರು, ಮಹಾ ತಪಸ್ಸನ್ನು ನಡೆಸುವವರು, ಇವರೆಲ್ಲರಿಗೂ ವಿಷ್ಣುವೇ ಆಶ್ರಯವು. ಸರ್ವಭೂತಗಳಿಗೂ ಅವನೇ ನಿವಾಸನಾದುದರಿಂದ ವಾಸುದೇವನೆನಿಸುವನು. ಅವನು ನಿತ್ಯನು, ಮಹರ್ಷಿ, ಮಹಾವಿಭೂತಿಯುಳ್ಳವನು, ಗುಣವಂತನು, ಗುಣಾತೀತನು. ಕಾಲವೆಂಬುದು ಅಖಂಡವಾಗಿ ಏಕರೂಪವಾಗಿದ್ದರೂ ಋತುಗಳಿಂದ ತನ್ನಲ್ಲಿ ಲಕ್ಷಣ ಭೇದಗಳನ್ನು ತೋರಿಸುವಂತೆ ಆ ದೇವನು ನಿರ್ಗುಣ ನೆನೆಸಿದ್ದರು ಆಗಾಗ ತನ್ನನ್ನು ವ್ಯಕ್ತಪಡಿಸುವುದಕ್ಕಾಗಿ ಗುಣಗಳನ್ನು ಅವಲಂಬಿಸುವನು. ಎಂತಹ ಮಹಾತ್ಮರಾದರೂ ಅವನ ಯಾತಾಯಾತಗಳನ್ನು ತಿಳಿಯಲಾರರು. ಜ್ಞಾನಾತ್ಮಕರು, ಸಂಯಮಿಗಳು ಮಾತ್ರ ಅವನನ್ನು ಕಾಣುವರು.
ಇದು 357ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.